ಎಲ್ಲರಿಗೂ ನಮಸ್ಕಾರ. ಹಾಗೂ ಗಣೇಶ್ ಆತ್ಮಕ್ಕೆ ನಿಮ್ಮೆಲ್ಲರ ಪರವಾಗಿ ಶಾಂತಿಯನ್ನು ಕೋರುತ್ತಾ ನನ್ನ ಎರಡು ಅವರ ಒಡನಾಟದ ಮಾತುಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಈಗಾಗಲೇ ಗಣೇಶ್ ಅವರ ಸಮಕಾಲೀನರು ಮತ್ತು ಅವರ ಜೊತೆಯಲ್ಲಿಯೇ ಬೆಳೆದು ಬರೆದು ಬದುಕ್ತಾ ಇರುವಂತಹ ಹಿರಿಯರು ಮತ್ತು ಈ ಕನ್ನಡ ನಾಡಿನ ಶ್ರೇಷ್ಠ ಚಿಂತಕರಾದಂತಹ ಬಂಜಗೆರೆ ಜಯಪ್ರಕಾಶ್ ಅವರು ನಮ್ಮೆಲ್ಲರಿಗೂ ಒಂದು ಪಾಪ ಪ್ರಜ್ಞೆ ಕಾಡುವ ಹಾಗೆ, ಅದರಲ್ಲೂ ಕೂಡ ರಾಮನಗರಕ್ಕೆ ಮತ್ತು ಮೈಸೂರಿಗೆ ಪಾಪ ಪ್ರಜ್ಞೆ ಕಾಡುವ ಹಾಗೆ ನಮ್ಮನ್ನ ಎಚ್ಚರಿಸಿದರು ಅವರ ಮಾತುಗಳಿಂದ. ಮತ್ತು ನಟರಾಜ್ ಹುಳಿಯಾರ್ ಸರ್ ಅವರ ಇಡೀ ಮಾತುಗಳು ಇಡೀ mogalli ganesh ಅವರ ಸಾಹಿತ್ಯವನ್ನ ಓದಿದ ಅನುಭವವನ್ನ ಮತ್ತು ಓದಲೇಬೇಕಾದ ಅಗತ್ಯವನ್ನ ಆ ಮಾತುಗಳು ಹೇಳ್ತಾ ಇತ್ತು. ಈ ಎರಡು ಉಪನ್ಯಾಸಗಳು ಅಥವಾ ಅವರ ಅನಿಸಿಕೆಗಳು ನಮಗೆ ಇವತ್ತು ಗಣೇಶರನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ ಒಂದು ದೊಡ್ಡದಾದ ಮಾರ್ಗದರ್ಶನವನ್ನ ಮಾಡಿದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ನಾನು ಚಿಕ್ಕವಳಾದ್ರೂ ಕೂಡ ಗಣೇಶ್ಗಿಂತ ನಾನು ಗಣೇಶರನ್ನ ಯಾಕೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಗಣೇಶ್ ಅವರ ಅಭಿಮಾನಿಯಾಗಿ ಅವರ ಹಿಂದೆ ಹಿಂದೆನೆ ಅವ್ರನ್ನ ಓದ್ಕೊಂಡು ಹೋದವಳು. ನಾನೀಗಾಗ್ಲೇ ಹೇಳಿದ ಹಾಗೆ ನಾನು ಅವರು ಪಿ ಎಚ್ ಡಿ ಮಾಡುವ ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದಾಗ ನಾವು ಎಂ ಎ ಮಾಡುವ ವಿದ್ಯಾರ್ಥಿಗಳು. ಗಣೇಶ್ ಓಡಾಡ್ತಾ ಇದ್ರೆ ಆಗಲೇ ಗಣೇಶ್ ಅವರ ತಲೆಯಲ್ಲಿ ಕೂದಲುಗಳಿರ್ಲಿಲ್ಲ. ಅವರು ಛತ್ರಿ ಹಿಡ್ಕೊಂಡೇನೆ ವಿಭಾಗಕ್ಕೆ ಕ್ಯಾಂಟೀನ್ಗೆ ಓಡಾಡ್ತಾ ಇದ್ರು. ನಾವು ಗಣೇಶನ ಕರಿತಾ ಇದ್ರು, ನೋಡು ಬುಗ್ರಿ ಹೋಗ್ತಾ ಇದೆ, ಬಾಡು ಹೋಗ್ತಾ ಇದೆ ಅಂತ ಹೇಳಿ ಗಣೇಶ್ ಕರೀತಾರಲ್ಲ, ಅವರ ಕತೆಗಳ ಮೂಲಕ ಗಣೇಶರನ್ನ ಗುರುತಿಸ್ತಾ ಇದ್ವಿ. ಅಂದ್ರೆ ಗಣೇಶ್ ಅವರ ಇಡೀ ವ್ಯಕ್ತಿತ್ವವೇ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅಥವಾ ಈ ಸಮಾಜಕ್ಕೆ ಪರಿಚಯ ಆಗಿರುವಂತಹದ್ದು ಅವರ ಸಾಹಿತ್ಯದ ಮೂಲಕ. ಆ ಸಾಹಿತ್ಯ ಆದ್ರೂ ಸೃಷ್ಟಿ ಆದದ್ದು ಎಲ್ಲಿಂದ ಅಂತಂದ್ರೆ ಈ ಸಮಾಜದ ಮೂಲಕ. ಈ ಸಮಾಜದ ಒಳಗಡೆ ಗಣೇಶ್ ಕಂಡ್ಕೊಂಡಂತಹ ಆ ತವಕಗಳು, ತಲ್ಲಣಗಳು ಯಾವುದು? ಅವರು ಇಡೀ ಕೃತಿಗಳನ್ನ ಬೇರೆ ಬೇರೆ ಚರ್ಚೆಗಳಲ್ಲಿ, ಕತೆ ಕಾದಂಬರಿಗಳನ್ನ ನಾವು ನೋಡಿದ್ದೇವೆ, ಜನಪದ ಸಾಹಿತ್ಯವನ್ನ ನೋಡಿದ್ದೇವೆ. ಮೊನ್ನೆ ನಾವು ಒಂದಷ್ಟು ವರ್ಷಗಳ ಹಿಂದೆ ಒಂದು ಕೃತಿಯನ್ನ ಬರೆದು ದಲಿತ ಪದ ಕಥನ ಅಂತ ಹೇಳಿ, ಹೆಚ್ಚು ಜನಕ್ಕೆ ಅದು ನೋಡಿದರೆಲ್ಲ ಗೊತ್ತಿಲ್ಲ. ನನಗೆ ಗಣೇಶ್ ಕೊಡ್ತಾರೆ, ಕೃತಿಯನ್ನ ಬರೀತಾರೆ, ಪ್ರೀತಿಯ ಲೋಲಾಕ್ಷಿ ಎಂಬ ತಂಗಿಗೆ ಮೋ ಅಂತ ಅಷ್ಟೇ ಸೈನ್ ಮಾಡಿ ನನ್ಗೆ ಕೊಟ್ಟಿರುವ ಪುಸ್ತಕ ನನ್ನ ಬಳಿ ಇದೆ. ನನ್ಗೆ ಆ ಪುಸ್ತಕವನ್ನ ಓದ್ತಾ ಓದ್ತಾ ಹೋದಾಗೆ ಗಣೇಶ್ ಅವರನ್ನ ಅದೊಂದು ರೀತಿಯಲ್ಲಿ ಗಣೇಶ್ ಆತ್ಮಕಥನವೇನೋ ಅನ್ನಿಸುವಾಗೆ ನನ್ಗೆ ಅನ್ನಿಸ್ತು. ಯಾಕೆ ನನ್ಗೆ ಅದೊಂದು ಗಣೇಶ ಆತ್ಮಕಥನ ಅನ್ನಿಸ್ತು ಅಂತ ಅಂದ್ರೆ, ಅವರು ಬರೆಯುವ ಘಟನೆಗಳೆಲ್ಲವೂ ಕೂಡ ಈ ಸಮಾಜದಲ್ಲಿ, ಈ ಜೀವನದಲ್ಲಿ ಅವರಿಗೆ ಆದ ಅನುಭವಗಳು, ಘಟನೆಗಳನ್ನೇ ಗಣೇಶ್ ಬರೀತಾ ಹೋಗ್ತಾರೆ. ಆ ಗಣೇಶಲ್ಲಿ ಅವರ ತಾಯಿಯ ಒಂದು ಗುಣವನ್ನ ಹೇಳ್ತಾರೆ, ಅವರು ಶಾಲೆಗೆ ಹೋಗೋದಕ್ಕೆ ಹಠ ಮಾಡಿದಾಗ ಅವರ ತಾಯಿ ಹೇಳಿದ್ರಂತೆ, ನೀನು ನಾಲ್ಕಕ್ಷರ ಕಲಿದೆ ಹೋದ್ರೆ ನಾನು ಯಾವ್ದಾದ್ರು ಬಾವಿಗೆ ಬಿದ್ದು ಸಾಯ್ತೀನಿ ನೋಡು ಅಂತೇಳಿ ತಾಯಿ ಹೇಳಿದ್ರಂತೆ. ತಾಯಿ ಅವತ್ತು ಆ ಪ್ರಮಾಣವನ್ನ ಮಾಡದೆ ಹೋಗಿದ್ರೆ ನಮ್ಗೆ ಗಣೇಶ್ ಅನ್ನುವಂತಹ ಒಂದು ಸಾಹಿತಿ ಖಂಡಿತ ಸಿಗ್ತಾ ಇರ್ಲಿಲ್ಲ. ಗಣೇಶ್ ಅಲ್ಲಿಂದ ಓದ್ಲಿಕ್ಕೆ ಶುರು ಮಾಡಿದ್ರು. ಅವರ ಸಾಹಿತ್ಯ ಪಥ ನಡೀತಾ ಹೋಯ್ತು. ಎಲ್ಲಿಗೆ ಅವರ ಸಾಹಿತ್ಯ ಚರ್ಚೆಯನ್ನ ಗಣೇಶ್ ತಂದು ನಿಲ್ಲಿಸ್ತಾರೆ ಅಂತ ಅಂದ್ರೆ, ಶಬ್ದಮಣಿ ದರ್ಪಣ ಅನ್ನುವಂಥ ಕೃತಿಯನ್ನ ಅವರು ಎಷ್ಟು ನಮ್ಮ ಮೌಖಿಕ ನೆಲೆಗೆ ತರ್ತಾರೆ ಅಂತಂದ್ರೆ ಪದಮಣಿ ಕನ್ನಡಿ ಅಂತ ಹೇಳಿ ಕೊಡ್ತಾರೆ. ಅಂದ್ರೆ ನಮ್ಮ ಕನ್ನಡ ಅಸ್ತಿತ್ವವನ್ನ ಗುರುತಿಸುವಂತಹ ಒಂದು ತುರ್ತು ಗಣೇಶ್ಗೆ ಇತ್ತು ಅನ್ನುವಂಥದ್ದನ್ನ ನಾನು ಅವರ ಜೊತೆಯಲ್ಲಿ ಚರ್ಚೆ ಮಾಡುವ ಸಂದರ್ಭದಲ್ಲಿ ಮತ್ತೆ ಮತ್ತೆ ಮಾತಾಡ್ತಾ ಇದ್ದದ್ದು. ಇಲ್ಲಿ ಕನ್ನಡ ಸಾಹಿತ್ಯವನ್ನ ಓದಿರುವ ವಿದ್ಯಾರ್ಥಿಗಳು ಅಥವಾ ಹಿರಿಯರು ಇದ್ರೆ ಗೊತ್ತಾಗುತ್ತೆ, ನಾವು ಇಡೀ ಸಾಹಿತ್ಯವನ್ನ ಎಲ್ಲಿಂದ ಕಟ್ತೇವೆ ಅಂತಂದ್ರೆ ಶಾಸನಗಳ ಮೂಲಕ ಪೂರ್ವದ ಹಳಗನ್ನಡ ಅಂತೇಳಿ ಕಟ್ತೇವೆ. ಅಂದ್ರೆ ಅದು ಲಿಖಿತವಾದ ದಾಖಲೆಯ ಸಾಹಿತ್ಯ ಅಂತೇಳಿ. ಆದ್ರೆ ನಮ್ಮ ಕನ್ನಡ ಸಾಹಿತ್ಯ ಅದಕ್ಕಿಂತ ಪೂರ್ವದಲ್ಲೇ ಇತ್ತು ಅನ್ನುವಂತಹದ್ದನ್ನ ನಾವು ದಾಖಲೆ ಮಾಡಿಲ್ಲ. ಈ ದಾಖಲೆಯ ಕೆಲಸಗಳ ಚರ್ಚೆಗಳನ್ನ ನಾನು ಗಣೇಶ್ ಜೊತೆಯಲ್ಲಿ ಮೊನ್ನೆ ಮೊನ್ನೆಯವರೆಗೂ ಕೂಡ ಮಾಡ್ತಾ ಇದ್ದೆ. ಗಣೇಶ್ ಮೂರು ಕನ್ನಡದ ಪ್ರಭೇದಗಳನ್ನ ಕೊಡ್ತಾರೆ, ವಿಭಾಗ ಮಾಡ್ತಾರೆ. ಕನ್ನಡಿಗರನ್ನ, ಈ ಮೌಖಿಕ ಕನ್ನಡಿಗರು ಅಥವಾ ಜನಪದರನ್ನ ಆದಿಗನ್ನಡಿಗರು ಅಂತೇಳಿ ಗಣೇಶ್ ಕರೀತಾರೆ. ಅಂದ್ರೆ ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಆದಿಗನ್ನಡಿಗರೇ. ಯಾರಿಗೆ ನಮ್ಗೆ ಅಕ್ಷರ ಇನ್ನೂ ಬರೆಯೋದಕ್ಕೆ ಬರ್ಲಿಲ್ವೋ ಆ ಕಾಲದಲ್ಲಿಯೇ ಸಾಹಿತ್ಯದಲ್ಲಿದ್ದವರೆಲ್ಲರೂ ಕೂಡ ನಾವು ಆದಿಗನ್ನಡಿಗರು ಅಂತ ಹೇಳಿ. ನಮ್ಮ ಇವತ್ತು ಜನಪದ ಗಾಯಕರು ಅಥವಾ ಜನಪದ ಪ್ರದರ್ಶನ ಕಲೆಗಾರರು ಎಲ್ಲರೂ ಕೂಡ ಆದಿಗನ್ನಡಿಗರು. ಆ ಕನ್ನಡವನ್ನ ಮೂರು ರೀತಿಯಲ್ಲಿ ವಿಭಾಗ ಮಾಡೋದು ಹೇಗೆ ಅಂತ ಅಂದ್ರೆ, ಆದಿಗನ್ನಡ, ನಡೆಗನ್ನಡ, ಕಡೆಗನ್ನಡ ಅಂತ ಹೇಳಿ. ಆದಿಗನ್ನಡ ಯಾವುದು ಅಂತ ಅಂದ್ರೆ ಶಾಸನದಿಂದ ಬರ್ದದ್ದಲ್ಲ, ನಮ್ಮ ಜನಪದರು ಹುಟ್ಟಿದಾಗಿನಿಂದ ಮಾತನಾಡ್ತಾ ಬಂದಲ್ಲ ಅದೇ ಆದಿಗನ್ನಡ. ನಾನು ಅದನ್ನ ಗಣೇಶ್ಗೆ ಮತ್ತೆ ಮತ್ತೆ ಪ್ರಶ್ನೆ ಮಾಡಿದೆ, ಹಾಗಾದ್ರೆ ನಾವು ಆದಿಗನ್ನಡವನ್ನ ಹೇಗೆ ದಾಖಲೆ ಮಾಡೋದು ನೋಡು, ಇದು ನಮ್ಗೆ ಇರುವ ಸಮಸ್ಯೆ ಲೋಲಾಕ್ಷಿ, ನಾವೇನ್ ಮಾಡೋದು? ನಾನು ಮತ್ತೆ ಅವ್ರಿಗೊಂದು ಹೇಳಿದೆ, ನಾವು ಆದಿಗನ್ನಡ ಅಥವಾ ನಮ್ಮ ಜನಪದ ಸಾಹಿತ್ಯದಿಂದ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಕಟ್ತೇವೆ ಅಂತ ಅಂದ್ರೆ ನಮ್ಗೆ ಮಲೆ ಮಹದೇಶ್ವರ ಕಾವ್ಯ ಇದೆ, ಮಂಟೇಸ್ವಾಮಿ ಕಾವ್ಯ ಇದೆ, ಎಲ್ಲಮ್ಮನ ಕಾವ್ಯ ಇದೆ, ಜುಂಜಪ್ಪನ ಕಾವ್ಯ ಇದೆ. ಈ ಕಾವ್ಯಕ್ಕೆ ಆಧಾರವಾಗಿ ಮಲೆಮಹದೇಶ್ವರ ಬೆಟ್ಟ ಇದೆ, ಬಿಳಿಗಿರಿ ರಂಗನ ಬೆಟ್ಟ ಇದೆ, ಎಲ್ಲಮ್ಮನ ಆಚರಣೆ ಇದೆ. ಇದಕ್ಕಿಂತ ದಾಖಲೆ ಬೇಕಾ ಅಂತ ಹೇಳಿ ಗಣೇಶ್ ಒಂದು ರೀತಿಯಲ್ಲಿ ಇದು ನಮ್ಗೆ ಹೊಳದೇ ಇಲ್ಲ, ನಿಜವಾಗಿಯೂ ಕೂಡ ನಾವು ಇದನ್ನ ಹೇಗೆ ಮಾಡೋದು? ಆ ಕಾರಣಕ್ಕೆ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ನಾನು ನಿರ್ದೇಶಕಳಾಗಿ ಬಂದ ನಂತರ ನಮ್ಮಲ್ಲಿ ಒಂದು ಅಧ್ಯಯನ ಪೀಠ ಇದೆ, ಜಾನಪದ ಅಧ್ಯಯನ ಪೀಠಕ್ಕೆ ಗಣೇಶ್ ಅವರ ಹೆಸರನ್ನ ನಾನು ವಿಸಿಟಿಂಗ್ ಪ್ರೊಫೆಸರ್ ಆಗಿ ಹಾಕಿದೆ. ಮತ್ತು ಹೊಸಪೇಟೆಯಿಂದ ಮೈಸೂರಿಗೆ ಬಂದು ಒಂದೆರಡು ಗಂಟೆ ಮಾತನಾಡೋದಕ್ಕೆ ಅದೇನು ಅವ್ರಿಗೆ ದೊಡ್ಡ ಒಂದು ಕೊಡುಗೆಯನ್ನು ನಾವು ಅಲ್ಲಿಂದ ಕೊಡ್ತಾ ಇರ್ಲಿಲ್ಲ, ಒಂದು ಸಣ್ಣ ಮೊತ್ತವನ್ನ ಕೊಡ್ತಾ ಇದ್ವಿ. ಆದ್ರೆ ಆ ಪ್ರೀತಿಗೆ ಅವರು ಬರ್ತಾ ಇದ್ರು ಮತ್ತು ಬರುವ ಮೊದಲು ಹೇಳ್ತಾ ಇದ್ರು, ನನ್ಗೆ ಇರುವಂತಹ ಕಾಳಜಿ ಯುವ ತಲೆಮಾರಿಗೆ ನಮ್ಮ ವಿಚಾರಧಾರೆಗಳು ಹೋಗ್ಬೇಕು, ಅವರು ಚಿಂತೆ ಮಾಡುವ ಹಾಗೆ ಆಗ್ಬೇಕು ಅಂತ ಹೇಳಿ. ಈ ಕಾಳಜಿಯನ್ನ ಗಣೇಶ್ ಹೊಂದಿದ್ರಿಂದಲೇ ಇಡೀ ಸಮಾಜವನ್ನ ಅವರು ಒಂದು ರೀತಿಯಲ್ಲಿ ಹೊಸ ರೀತಿಯಲ್ಲಿ ನೋಡ್ಲಿಕ್ಕೆ ಯುವ ಜನತೆಗೆ ಕಾರಣ ಆದ್ರು. ಅವರು ನನ್ನ ಪದ್ಯಗಳನ್ನು ಕೂಡ ಹೇಳುವ ಸಂದರ್ಭದಲ್ಲಿ ಅವರು ಚರ್ಚೆ ಮಾಡ್ತಾ ಇದ್ರು. ಆ ಕೆಲವು ನನ್ನ ಭಾವಗೀತೆಗಳಾಗಿರುವಂತಹ ಹೊರದೂಡ ಬೇಡ ಅಮ್ಮ ನನ್ನ ಒಳಗೆ ಬಚ್ಚಿಟ್ಟುಕೊಳ್ಳೆ ಎನ್ನುವಂಥದ್ದಿರ್ಬೋದು, ಅಥವಾ ಮರಳಿ ಬಾರದೂರಿಗೆ ನಿನ್ನ ಪಯಣ ಬಚ್ಚಿಟ್ಟಿತಲ್ಲೋ ಕಂದ ವಿಧಿಯಲ್ಲೋ ನಿನ್ನ, ಈ ಬಚ್ಚಿಡು ಅನ್ನೋ ಪದವನ್ನ ಇಟ್ಕೊಂಡು ಗಣೇಶ್ ಹೇಳ್ತಾ ಇದ್ರು, ನೀನ್ ಯಾಕೋ ಎಲ್ಲವನ್ನ ಬಚ್ಚಿಟ್ಕೊಳ್ತಾ ಇದೀಯಾ ಅನ್ಸುತ್ತೆ ನನಗೆ. ಇದು ಹೆಣ್ಣು ಮಕ್ಕಳ ಗುಣ, ಈ ಬಚ್ಚಿಟ್ಕೊಳ್ಳುವಂತಹದ್ದು ಹೆಣ್ಣು ಮಕ್ಕಳ ಗುಣ, ಅದು ಭಾಷೆಯ ಹಾಗೆ ಭಾಷೆಗೆ ತಂದು ನಿಲ್ಲಿಸ್ತಾ ಇದ್ರು. ಇವತ್ತು ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಅವರ ಅಭಿವ್ಯಕ್ತಿಗೆ ಭಾಷೆಯನ್ನೇ ಕೊಟ್ಟಿಲ್ಲ, ಈ ಭಾಷೆಯನ್ನ ಗಂಡಿನ ಅಭಿವ್ಯಕ್ತಿ ಅಂತ ಹೇಳ್ತಾ ಇದ್ರು. ಇದು ಗಂಡಿನ ಅಭಿವ್ಯಕ್ತಿ, ಹೆಣ್ಣು ಮಕ್ಕಳ ಅಭಿವ್ಯಕ್ತಿ ಏನಿದ್ರು ನೋಡ್ಲಿಕ್ಕೆ ನಾವು ಜನಪದ ಸಾಹಿತ್ಯದಲ್ಲಿ ಸಾಧ್ಯ ಮತ್ತು ಅವರ ಸಂಕಟದಲ್ಲಿ ಸಾಧ್ಯ ಅಂತ ಹೇಳಿ ಹೇಳ್ತಾ ಇದ್ರು. ಭಾಷೆಯನ್ನು ಕೂಡ ಒಂದು ಹೆಣ್ಣು ಭಾಷೆಯಾಗಿ ಹೇಗೆ ಗ್ರಹಿಸಬಹುದು ಅಂತ ಹೇಳಿ ಗಣೇಶ್ ತೋರಿಸಿಕೊಟ್ಟಂತಹದ್ದು ಬಹಳ ವಿಭಿನ್ನವಾದ ಒಳನೋಟಗಳು. ನಮ್ಗೆ ಇವತ್ತು ಕೂಡ ಬಂಜಗೆರೆ ಸರ್ ಹೇಳಿದ ಹಾಗೆ ಆ ನಮ್ಮನ್ನ ಎಲ್ರೂ ಕೂಡ ಅವರು ಒಂದು ದೊಡ್ಡ ಪಾಪ ಪ್ರಜ್ಞೆಯ ಕೂಪದಲ್ಲಿ ಬಿಟ್ಟೋಗಿದ್ದಾರೆ. ನಾವ್ ಏನೋ ಮಾಡ್ಲಿಲ್ಲ ಏನೋ ಮಾಡ್ಲಿಲ್ಲ ಅಂತ ಹೇಳಿ ಯಾಕೆ ಇಷ್ಟು ಬೇಗ ಹೋಗುವಂತ ಅರ್ಜೆಂಟ್ ಏನಿತ್ತು ಗಣೇಶ್ಗೆ? ನನ್ನ ಪ್ರಶ್ನೆ ಏನು, ಆ ದೈಹಿಕವಾದ ಸಮಸ್ಯೆಗಳಿದ್ದವ್ರು ಎಲ್ರೂ ಕೂಡ ಸಡನ್ ಅಂತ ಏನ್ ಸಾಯಲ್ಲ. ಆದ್ರೆ ಈ ಗಣೇಶ್ ಸಾವಿಗೆ ನನಗೆ ಈ ಸಮಾಜವೂ ಕೂಡ ಒಂದು ಕಾರಣ ಅಂತೇಳಿ ಅನ್ಸುತ್ತೆ. ಹೇಗೆ ಸಮಾಜ ಕಾರಣ? ನಾನು ಅದನ್ನ ವೈಜ್ಞಾನಿಕವಾಗಿ ನಾವು ಒಂಚೂರು ಯೋಚನೆ ಮಾಡ್ತೇವೆ ಅಂತಂದ್ರೆ, ನಮ್ಮಲ್ಲಿ ಇದೆ ಯಾರಿಗೆ ಈ ಬಾಲ್ಯ, ಈ ಯೌವನ, ಈ ಸಮಾಜದ ಜೀವನಗಳು ಸುಖ ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಬಿಡೋದಿಲ್ವೋ, ದ್ವೇಷ, ಅಸೂಯೆ, ಸತತವಾದ ನೋವು, ಸಂಕಟಗಳು ಎಲ್ಲ ಏನ್ ಮಾಡುತ್ತೆ ಅಂತಂದ್ರೆ ನಮಗೆ ದೈಹಿಕವಾಗಿ ಕಾರ್ಟಿಸೋಲ್ ಅನ್ನುವಂತ ಹಾರ್ಮೋನ್ ಅನ್ನ ಬಿಡುಗಡೆ ಮಾಡುತ್ತೆ. ಈ ಕಾರ್ಟಿಸೋಲ್ ಏನ್ ಮಾಡುತ್ತೆ ಅಂತ ಅಂದ್ರೆ ಅದು ನಮ್ಮ ದೇಹದ ಎಲ್ಲ ಅಂಗಾಂಗಗಳ ಮೇಲೆ ಅದು ವ್ಯತಿರಿಕ್ತ ಪರಿಣಾಮವನ್ನ ಬೀರುತ್ತೆ. ಹೆಚ್ಚು ಚಿಂತನೆ ಮಾಡೋದು ಗಣೇಶ್ ಅವರ ಬಾಲ್ಯದಿಂದ ಹಿಡಿದು ಅವರು ಸಾಯುವವರೆಗೇನು ಕೂಡ ಅವ್ರಿಗಿದ್ದದ್ದು ಸಂಕಟಗಳೇ, ಸಮಾಜದ ಸಂಕಟಗಳೇ. ಅವ್ರಿಗೆ ಎಲ್ಲಿಯೂ ಕೂಡ ಈ ಡೊಪಮೈನ್ ಅನ್ನುವಂತಹ ಸುಖವನ್ನ, ಹಾಸ್ಯವನ್ನ, ಸಂತೋಷವನ್ನ ಕೊಡುವ ಹಾರ್ಮೋನ್ಗಳು ರಿಲೀಸ್ ಆಗ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ನೀವು ಉದಾಹರಣೆಯಾಗಿ ನೋಡ್ತೀರಾ ಅಂತಂದ್ರೆ ಅವ್ರ ಸಾಹಿತ್ಯನೇ ಸಾಕ್ಷಿಯಾಗಿದೆ. ಅಂದ್ರೆ ನಾವು ಈ ಸಮಾಜವನ್ನ ಒಂದು ಸುಸ್ಥಿತಿಯಲ್ಲಿ ಇಡಬೇಕು ಅಂತಂದ್ರೆ ಬೇಕಾಗಿರುವಂತಹದ್ದು ನಮ್ಮ ಎಲ್ಲರ ನಡುವೆ ಒಂದು ಮಾನಸಿಕವಾದ ಸಂಬಂಧಗಳಿರ್ಬೇಕು ಮತ್ತು ಯಾರಿಗೂ ಯಾವುದೇ ರೀತಿಯಲ್ಲಿ ಅನ್ಯಾಯವಾಗದೆ ಬದುಕೋದನ್ನ ಕಲಿಸ್ಬೇಕು. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮಲ್ಲಿ ವಿದ್ಯಾರ್ಥಿನಿಯರಿದ್ದಾರೆ. ಮುಖ್ಯವಾಗಿ ವಿದ್ಯಾರ್ಥಿನಿಯರಿಗೆ ನನ್ಗೆ ಹೇಳ್ಬೇಕು ಮತ್ತೆ ಮತ್ತೆ ಅನಿಸುವಂತಹದ್ದು, ನಾನು ಕಳೆದ ಮೈಸೂರಿನಲ್ಲಿ ಕೂಡ ಒಂದು ಗಣೇಶ್ ಅವರ ಪದ್ಯದ ಸಾಲನ್ನ ಹೇಳಿದ್ದೆ. ಗಣೇಶ್ ಏನ್ ಬರೀತಾರೆ ಅಂತಂದ್ರೆ, ಮುಟ್ಟು ಹುಟ್ಟಿನ ಗುಟ್ಟು ಅನ್ನುವಂಥ ಪದ್ಯವನ್ನ ಬರೀತಾರೆ. ನಮ್ಮ ಹೆಣ್ಮಕ್ಳಿಗೆಲ್ಲ ನಮ್ಗೆ ಹೆಂಗಿರುತ್ತೆ ಅಂತಂದ್ರೆ, ಶೌಚಾಲಯಕ್ಕೆ ಗಂಡಸಿನ ಮುಂದೆ ಹೋಗೋದಕ್ಕೆ ನಮ್ಮ ಭಯ, ನಮ್ಗೆ ಋತು ಚಕ್ರದ ಸಂದರ್ಭದಲ್ಲಿ ಗಂಡಸರ ಮುಂದೆ ಬರೋದಕ್ಕೆ ಭಯ, ಮತ್ತು ಅದನ್ನ ಹೇಳ್ಕೊಳ್ಳೋದಕ್ ಬಾಯಲ್ಲಿ ಮತ್ತಷ್ಟು ಭಯ. ಈ ಭಯವನ್ನ ನಿವಾರಣೆ ಮಾಡಿದ್ದು ಗಣೇಶ್ ಅವರು. ನೋಡಿ, ಅದನ್ನ ಈ ಋತುಚಕ್ರವನ್ನ ಅದು ಒಂದು ಸೈನ್ಸ್, ಸೈಂಟಿಫಿಕ್ ಆದಂತ ಒಂದು ಕ್ರಿಯೆ. ಅದಿಲ್ಲ ಅಂತಂದ್ರೆ ಸಂತಾನೋತ್ಪತ್ತಿಯೇ ಇಲ್ಲ. ಯಾವ ಗಂಡಸು ಹುಟ್ಟೋದಕ್ಕಾಗಲ್ಲ, ಯಾವ ಹೆಂಗಸು ಹುಟ್ಟೋದಕ್ಕಾಗಲ್ಲ. ಆ ಸಂತಾನೋತ್ಪತ್ತಿಯ ಶಕ್ತಿ ಅದು ಅಂತ ಹೇಳಿ ಗಣೇಶ್ ಬಹಳ ಹಿಂದೆನೆ ಪದ್ಯ ಬರೀತಾರೆ. ಇವತ್ತು ನಮ್ಮ ಸರ್ಕಾರ ಈ ಸಂದರ್ಭದಲ್ಲಿ ಒಂದೊಂದು ರಜೆಯನ್ನು ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ ಸ್ಯಾಂಕ್ಷನ್ ಮಾಡಿರುವಂತಹದ್ದು ಅದೊಂದು ದೊಡ್ಡದಾದಂತಹ ಸರ್ಕಾರದ ಕೊಡುಗೆಯೇ ಸರಿ. ಅಂದ್ರೆ ಎಲ್ಲೋ ಒಂದು ಕಡೆ ಈ ಅನ್ನ ಅನ್ನುವಂತಹದ್ದು ಅಥವಾ ಈ ಜಗತ್ತು ಅನ್ನುವಂತಹದ್ದು ನಮ್ಮನ್ನ ಒಂದು ರೀತಿಯಲ್ಲಿ ಏನ್ ಮಾಡಿದೆ ಅಂತಂದ್ರೆ, ಈ ಸಮಾಜವನ್ನ ಎರಡು ಸಮಾಜವಾಗಿ ವಿಂಗಡಣೆ ಮಾಡಿದೆ. ಒಂದು ಉಳ್ಳವರ ಸಮಾಜ, ಮತ್ತೊಂದು ಇಲ್ಲದವರ ಸಮಾಜ. ಇವತ್ತಿಗೂ ಕೂಡ ನಮ್ಗೆ ಅನ್ನ ತಿನ್ಬೇಕು ಅಂತ ಅನ್ಸಿದ್ರೆ ಇವತ್ತಿಗೆ ನಮ್ಗೆ ಅನ್ನಗಳೇ ಇದೆ, ಅನ್ನ ಇವತ್ತಿಗಿದೆ. ಒಂದಷ್ಟು ಹತ್ತು ವರ್ಷಕ್ಕೆ ಹಿಂದೆ ಹೋಗಿ ನೋಡ್ತೀರಾ ಅಂತಂದ್ರೆ ಅನ್ನನೇ ಇಲ್ಲದಂತ ಸಮಾಜ, ಊಟವೇ ಇಲ್ಲದ ಸಮಾಜ, ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ತಲಾದಾಯ ಇಲ್ಲದ ಸಮಾಜ ನಮ್ದು. ಇಂತಹ ಸಮಾಜದಲ್ಲಿ ಒಬ್ಬ ಸಾಹಿತಿ, ಅದನ್ನು ಪ್ರಜ್ಞಾವಂತ ಸಾಹಿತಿ ಏನನ್ನ ಬರೆಯೋದಕ್ಕೆ ಸಾಧ್ಯ ಆಗತ್ತೆ? ಆ ಪ್ರಜ್ಞಾವಂತ ಸಾಹಿತಿ ಹಾಗೆ ಬರ್ದಿದ್ದಿಂದನೇ ನಾವು ಗಣೇಶ್ ಅವರನ್ನ ದೂರ ಇಟ್ಟದ್ದು. ಅವರು ಈ ಸಮಾಜವನ್ನ ಹೊಗಳಿಯೋ, ಈ ಸಮಾಜವನ್ನ ವೈಭವೀಕರಿಸಿಯೋ, ಎಲ್ಲವೂ ಸರಿ ಇದೆ ಅಂತ ಹೇಳಿ ಬರ್ದು ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ನಾವೇನೇನು ಇಲ್ಲಿ ಅನ್ಕೊಳ್ತಾ ಇದ್ದೇವೋ ಎಲ್ಲ ಅವಾರ್ಡ್ಗಳು ಬರ್ತಾ ಇತ್ತೇನೋ. ಆದ್ರೆ ಈ ಸಮಾಜವನ್ನ ಚುಚ್ಚುವ ಕೆಲಸವನ್ನ, ಎಚ್ಚರಿಸುವ ಕೆಲಸವನ್ನ ಪ್ರತಿ ಕ್ಷಣ ಗಣೇಶ್ ಮಾಡಿದ್ದಾರೆ. ಇವತ್ತು ನಾವು ಅವ್ರಿಗೆ ಏನಾದ್ರೂ ಗೌರವ ಕೊಡ್ತೇವೆ ಅನ್ನೋದಾದ್ರೆ, ಇವತ್ತು ನಾವು ಮಾಡುವ ಈ nudinamana ದ ಜೊತೆ ಜೊತೆಗೆ ಈ ರಾಮನಗರದ ಇದೇ ವೇದಿಕೆಯಲ್ಲಿ ಗಣೇಶ್ ಅವರ ಸಾಹಿತ್ಯದ ಚರ್ಚೆಗಳು ಖಂಡಿತ ಆಗ್ಬೇಕು. ಇಲ್ಲಿರುವ ಎಲ್ಲ ಬೇರೆ ಬೇರೆ ಸಂಘಟನೆಗಳ ಮುಖಂಡರಿದ್ದೀರಿ ಮತ್ತು ಕಾ ಶಾಲಾ ಕಾಲೇಜಿನ ಮುಖ್ಯಸ್ಥರಿದ್ದೀರಿ ಮತ್ತು ಇದೇ ಊರಿನ ನಮ್ಮ ರಾಜಕಾರಣಿಗಳು ಶೇಷಾದ್ರಿ ಸರ್ ಕೂಡ ಇದ್ದಾರೆ. ನಾನು ಅವರಲ್ಲಿ ಇಡ್ತಾ ಇರುವಂತ ಬೇಡಿಕೆ, ಗಣೇಶ್ ಅವರನ್ನ ಇಡೀ ಜಗತ್ತಿಗೆ ತಲುಪಿಸೋದಕ್ಕೆ ಚರ್ಚೆಗಳಾಗಬೇಕು, ಜೊತೆ ಜೊತೆಗೆ ಅವರು ಇಂಗ್ಲಿಷಿಗೂ ಕೂಡ ಹೋಗ್ಬೇಕು. ಇಂಗ್ಲಿಷ್ಗೆ ಹೋದಾಗ ಗಣೇಶ್ ಅವ್ರಿಗೆ ಬರ್ಬೇಕಾದಂತಹ ಎಲ್ಲಾ ಗೌರವಗಳು ಬರುತ್ತೆ. ಅದು ಗಣೇಶ್ಗೆ ಬರುವ ಗೌರವಲ್ಲ, ಈ ಸಮಾಜದ ನೊಂದ ಪ್ರತಿಯೊಂದು ವ್ಯಕ್ತಿಗೆ ಸಿಗುವ ಗೌರವ.
ಅದು ನಮ್ಗೆ ಸದಾಕಾಲ ನೆನಪಿರ್ಬೇಕು. ಆ ಕಾರಣಕ್ಕೆ ಇವತ್ತು ನಮ್ಮ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಗಣೇಶ್ ಅವರು, ನಾವು ಅಲ್ಲಿಯೂ ಕೂಡ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವು ಯೋಚನೆಗಳನ್ನ ಮಾಡ್ಕೊಂಡಿದ್ದೇವೆ. ಅವರು ಕೊನೆಯ ಪದ್ಯವನ್ನ ಬರೆದು ಹೇಳಿದ ಹಾಗೆ, ಈ ಸಮಾಜ ಅನ್ನುವಂಥ ಹುಲ್ಲುಗಾವಲಿನಲ್ಲಿ ನಾನೇನಾದ್ರು ಹುಲ್ಲುಗಾವಲಾಗಿದ್ರೆ ಹೇಗಿರ್ತಾ ಇದೆ ಅಂತ ಹೇಳಿ ನನಗೆ ಅನ್ಸುತ್ತೆ, ಗಣೇಶ್ ನಿಜವಾಗಿಯೂ ಕೂಡ ಸಾಹಿತ್ಯದ ಹುಲ್ಲುಗಾವಲು. ಆ ಸಾಹಿತ್ಯದ ಹುಲ್ಲುಗಾವಲಿನಲ್ಲಿ ನಾವೆಲ್ಲ ಇವತ್ತು ಮೇಯ್ಬೇಕಾಗಿದೆ. ಆ ಮೇಯುವ ಮೂಲಕ ನಾವು ಆ ಉತ್ತಮವಾದ ಫಸಲನ್ನ ಮೇಯ್ದು ಉತ್ತಮವಾದ ಸಮಾಜವನ್ನ ನಿರ್ಮಾಣ ಮಾಡ್ಬೇಕಾಗಿದೆ. ಆಗ ಮಾತ್ರ ನಾವು ಗಣೇಶ್ ಅವರ ಆತ್ಮಕ್ಕೆ ಶಾಂತಿಯನ್ನ ಮತ್ತು ಈ ಸಮಾಜಕ್ಕೆ ಅವರ ನಮ್ಮ ಈ ಪಾಪ ಪ್ರಜ್ಞೆಯಿಂದ ಮುಕ್ತಿಯನ್ನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ರಾಮನಗರದ ಎಲ್ಲ ಮನಸ್ಸುಗಳಿಗೆ ಮತ್ತು ಈ ಮಣಿಯುವ ಎಲ್ಲ ಮನಸ್ಸುಗಳಿಗೆ ನಾನು ಮಣಿಯುತ್ತಾ ನನ್ನ ಮನಸ್ಸನ್ನ ಮುಗಿಸ್ತೇನೆ. ನಮಸ್ಕಾರ.